Dear friends, it's a joy to see you today.
ಪ್ರಿಯ ಸ್ನೇಹಿತರೇ, ನಿಮ್ಮನ್ನು ನೋಡುವುದು ಆನಂದವಾಗುತ್ತಿದೆ.
When God's presence is with us, there is fullness of joy.
ನಮ್ಮೊಟ್ಟಿಗೆ ದೇವರ ಪ್ರಸನ್ನತೆ ಇರುವಾಗ ಅಲ್ಲಿ ಪರಿಪೂರ್ಣ ಆನಂದವಿದೆ.
That's the joy that my grandmother also received through the Holy Spirit.
ಅಂತ ಆನಂದ ನನ್ನ ಅಜ್ಜಿ ಕೂಡ ಪವಿತ್ರಾತ್ಮನ ಮೂಲಕ ಹೊಂದಿಕೊಂಡರು.
On the same day, many years ago, she was anointed by the Holy Spirit.
ಅನೇಕ ವರ್ಷಗಳ ಹಿಂದೆ ಇದೇ ದಿನದಲ್ಲಿ ಪವಿತ್ರಾತ್ಮನಿಂದ ಅಭಿಷೇಕಿಸಲ್ಪಟ್ಟರು.
I'm sure many of you have been blessed through her ministry.
ಅವರ ಸೇವೆ ಮೂಲಕ ಅನೇಕರು ಆಶೀರ್ವಾದ ಹೊಂದಿದ್ದೀರಿ ಎಂದು ನೆನೆಸುತ್ತೇನೆ.
May you also receive that grace of the anointing.
ಅದೇ ಕೃಪೆ ನೀವೆಲ್ಲರೂ ಹೊಂದಿಕೊಳ್ಳಬೇಕೆಂದು ಬಯಸುತ್ತೇನೆ.
Today, God promises us as per Psalm 32:7,
ಕೀರ್ತನೆ 32:7 ಮೂಲಕ ಇಂದು ನಮಗೆ ವಾಗ್ದಾನ ಬರುತ್ತದೆ.
the Lord will surround me with songs of deliverance.
ವಿಮೋಚನಾ ಧ್ವನಿಯಿಂದ ದೇವರು ನನ್ನನ್ನು ಆವರಿಸಿಕೊಳ್ಳುತ್ತಾರೆ.
Deliverance is coming to you today.
ಇಂದು ವಿಮೋಚನೆ ನಿಮಗಾಗಿ ಬರುತ್ತಿದೆ.
Even in the most situations where you have been cornered,
ಎಲ್ಲಿ ಅನೇಕ ಪರಿಸ್ಥಿತಿಗಳಲ್ಲಿ ನೀವು ಸಿಲುಕಿಕೊಂಡಿದ್ದೀರೋ
where you seem it is so tight, I cannot survive this.
ಮತ್ತು ಇದು ಬಹಳ ಕಠಿಣವಾಗಿದೆ, ಇಲ್ಲಿ ನಾನು ಇರುವುದಿಲ್ಲ ಎಂದು ಹೇಳುವ ಸಂದರ್ಭಗಳಲ್ಲಿ
Songs of deliverance shall surround you.
ವಿಮೋಚನಾ ಧ್ವನಿ ನಿಮ್ಮನ್ನು ಆವರಿಸಿಕೊಳ್ಳುವುದು.
Because this verse says, you, Lord, are my hiding place.
ಕರ್ತನೆ, ನೀನೇ ನನಗೆ ಮರೆಯು ಎಂದು ಈ ವಾಕ್ಯದಲ್ಲಿ ಹೇಳಲ್ಪಟ್ಟಿದೆ.
You will protect me from trouble.
ನಿರಪಾಯವಾಗಿ ನನ್ನನ್ನು ಕಾಯುವಿ.
The disciples of Jesus were thrown in prison because they were following Jesus.
ಯೇಸುವನ್ನು ಹಿಂಬಾಲಿಸುವುದರಿಂದ ಆತನ ಶಿಷ್ಯರನ್ನು ಸೆರೆಮನೆಗೆ ಹಾಕಿದರು.
What did they do there?
ಅಲ್ಲಿ ಅವರು ಏನು ಮಾಡಿದರು?
Did they become afraid?
ಅವರು ಭಯಪಟ್ಟರೋ?
Did they complain?
ಅವರು ಗುಣಗುಟ್ಟಿದರೋ?
Did they cry for their life?
ಅವರ ಜೀವಿತಕ್ಕಾಗಿ ಕೂಗಿದರೋ?
No, my friends.
ಇಲ್ಲ.
They were singing and praising God.
ಅವರು ಹಾಡುತ್ತಾ ದೇವರಿಗೆ ಸ್ತುತಿಸುತ್ತಾ ಇದ್ದರು.
They were hiding in the Lord,
ಕರ್ತನಲ್ಲಿ ಮರೆಯಾಗಿದ್ದರು.
in the hiding place of God.
ದೇವರ ಮರೆಯಾದ ಸ್ಥಳದಲ್ಲಿ
Their eyes were upon the Lord.
ಅವರ ಕಣ್ಣುಗಳು ಕರ್ತನ ಮೇಲಿದ್ದವು ಮತ್ತು
And amazingly, the earth shook
ಅದ್ಭುತಕರವಾಗಿ ಭೂಮಿಯು ನಡುಗಿತ್ತು.
and the prisons opened and a way was created for them to be rescued.
ಸೆರೆಮನೆಗಳು ತೆರೆಯಲ್ಪಟ್ಟವು. ಅವರ ಬಿಡುಗಡೆ ಹೊಂದುವುದಕ್ಕಾಗಿ ಮಾರ್ಗ ತೆರೆಯಲ್ಪಟ್ಟಿತ್ತು.
Even Daniel, when he was in the lion's den,
ದಾನಿಯೇಲನು ಸಿಂಹದ ಗವಿಯಲ್ಲಿರುವಾಗ ಸಿಂಹಗಳಿಂದ ಸುತ್ತಲ್ಪಟ್ಟಿದ್ದನು.
surrounded by lions, thrown there because he loved the Lord.
ಕರ್ತನನ್ನು ಪ್ರೀತಿಸಿದ್ದರಿಂದ ಅಲ್ಲಿ ಹಾಕಲ್ಪಟ್ಟನು.
The Lord rescued him and brought deliverance,
ದೇವರು ಅವನನ್ನು ಕಾಪಾಡಿ ಬಿಡುಗಡೆ ತಂದನು.
shutting the mouth of the lions.
ಸಿಂಹಗಳ ಬಾಯಿ ಮುಚ್ಚಿದನು.
Today, the lions might be roaring against you.
ಇಂದು ಸಿಂಹಗಳು ನಿಮ್ಮ ವಿರುದ್ಧವಾಗಿ ಕೂಗುತ್ತಿರಬಹುದು.
People might be roaring against
ಜನರು ನಿಮ್ಮ ವಿರುದ್ಧವಾಗಿ ಗರ್ಜಿಸುತ್ತಿರಬಹುದು.
you. You might be literally thrown in prison,
ನಿಜವಾಗಿ ನೀವು ಸೆರೆಮನೆಯಲ್ಲಿ ಹಾಕಲ್ಪಟ್ಟಿರಬಹುದು,
or your family member might be thrown in prison unjustly,
ಅಥವಾ ಅನ್ಯಾಯವಾಗಿ ನಿಮ್ಮ ಕುಟುಂಬ ಸದಸ್ಯರು ಸೆರೆಮನೆಯಲ್ಲಿ ಹಾಕಲ್ಪಟ್ಟಿರಬಹುದು.
or your family member might be fighting for their life.
ನಿಮ್ಮ ಕುಟುಂಬ ಸದಸ್ಯರು ಅವರ ಜೀವಿತಕ್ಕಾಗಿ ಹೋರಾಡುತ್ತಿರಬಹುದು.
Now the songs of deliverance is coming
ಈಗ ವಿಮೋಚನಾ ಧ್ವನಿ ಬರುತ್ತಿದೆ.
because you've chosen to keep the Lord as your hiding place.
ಕರ್ತನನ್ನೇ ಮರೆಯಾದ ಸ್ಥಳವಾಗಿರುವುದಕ್ಕಾಗಿ ಆರಿಸಿಕೊಂಡಿದ್ದೀರಿ.
Shall we receive this deliverance from God?
ದೇವರಿಂದ ಈ ಬಿಡುಗಡೆ ಹೊಂದಿಕೊಳ್ಳೋಣವೇ?
Father, your children look up to you.
ತಂದೆಯೇ, ನಿನ್ನ ಮಕ್ಕಳು ನಿನ್ನನ್ನೇ ನೋಡುತ್ತಾರೆ.
Do a miracle right now.
ಈಗಲೇ ಅದ್ಭುತ ಮಾಡು ಕರ್ತನೆ, ಅವರಿಗೆ ಬಿಡುಗಡೆ ಮಾಡು.
Deliver them, Lord. Send your angels to shut the mouth of the lions around them.
ಅವರ ಸುತ್ತಲಿರುವ ಸಿಂಹಗಳ ಬಾಯಿ ಮುಚ್ಚಲು ನಿನ್ನ ದೇವದೂತರನ್ನು ಕಳುಹಿಸು.
In the place where they feel crushed,
ಎಲ್ಲಿ ತುಳಿಯಲ್ಪಟ್ಟಂತ ಆ ಗಳಿಗೆಗಳಲ್ಲಿ
Lord, let your miracle happen
ಅಲ್ಲಿ ನಿನ್ನ ಅದ್ಭುತ ನಡೆಯಲಿ.
and a good news come to them that they have been set free.
ಇಂದಿನಿಂದ ಶುಭವಾರ್ತೆ, ಅದು ಅವರು ಬಿಡುಗಡೆ ಹೊಂದಿದ್ದಾರೆಂಬುದು.
Every charges that are falsely thrown against them
ಅವರ ವಿರುದ್ಧವಾಗಿ ಮಾಡಲ್ಪಟ್ಟಂತ ಎಲ್ಲ ಸುಳ್ಳು ಆರೋಪಗಳು ಕರ್ತನೆ ತೆಗೆದುಹಾಕಲ್ಪಡಲಿ.
be removed, Lord, and give them honor instead.
ಕರ್ತನೆ ಅವರಿಗೆ ಸನ್ಮಾನ ಕೊಡು.
Lift them up to a higher position, Lord,
ಉನ್ನತ ಸ್ಥಾನಕ್ಕೆ ಅವರನ್ನು ಮೇಲೆತ್ತು ಕರ್ತನೆ.
as they've relied upon you, as they have kept your name, even though people have threatened them, Lord.
ಅವರು ನಿನ್ನ ಮೇಲೆ ಆತುಕೊಂಡಿರುವಾಗ, ಕರ್ತನೆ ನಿನ್ನ ಹೆಸರು ಕಾಪಾಡಿಕೊಂಡಿರುವಾಗ, ಕರ್ತನೆ ಜನರು ಅವರಿಗೆ ಬೆದರಿಕೆ ಹಾಕಿದಾಗಲೂ ಕರ್ತನೆ ಅವರನ್ನು ಸನ್ಮಾನಿಸು
Honor them, Lord, and keep them high in that place.
ಮತ್ತು ಆ ಸ್ಥಳದಲ್ಲಿ ಅವರನ್ನು ಉನ್ನತವಾಗಿಡು.
Let even the leaders there acknowledge that God is with them.
ಅಲ್ಲಿರುವ ನಾಯಕರು ಕೂಡ ಅವರೊಂದಿಗೆ ದೇವರಿದ್ದಾನೆಂದು ತಿಳಿದುಕೊಳ್ಳಲಿ.
Thank you, Lord, for the songs of deliverance.
ವಿಮೋಚನಾ ಗೀತೆಗಾಗಿ ನಿಮಗೆ ವಂದನೆಗಳು.
In Jesus' name, amen.
ಯೇಸುವಿನ ನಾಮದಲ್ಲಿ Amen.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.